ಇಲ್ಲಿ ನೋಡಿ, ಇವರು ಮೂರು ಜನ ಎಲ್ಲಿದ್ದಾರೆ ಕಾಣಿಸ್ತಿದೆಯಾ? ಇವರು ಮೂರು ಜನ ಇಲ್ಲಿದ್ದಾರೆ. ಇನ್ನೊಬ್ಳು ನೋಡಿ, ಕರಿ ಚಿರತೆ ಅಲ್ಲಿದೆ. ಅವಳಂತೂ ಫುಲ್ಲು ಜೋರಿದ್ದಾಳೆ. ಅಲ್ಲಿ ಹೋಗ್ತಿದೆಯಲ್ಲ, ಅದು ಅವ್ರ ಅಮ್ಮನ ಜೊತೆನೇ ಇರುತ್ತೆ. ಅವಾಗ ಅವ್ರ ಅಮ್ಮ ಇಲ್ಲ ಅಂದರೆ ಅದಕ್ಕೆ ಆಗೋದೇ ಇಲ್ಲ. ಆ ಥರ ಇವಳಂತೂ ಬಜಾರಿ. ಸೊ ದೇವರೇ, ಎಷ್ಟು ಬಜಾರಿ ಅಂದರೆ ಕಿರ್ಚಿದ್ರೆ ನಾಲ್ಕು ಮನೆ ಕೇಳಿಸುತ್ತೆ, ಅಷ್ಟು ಬಜಾರಿ. ಇವಳಂತೂ ನನ್ನ ನಾಮನ ಕಚ್ಚೋಕ್ಕೆ ಬರುತ್ತೆ. ನಾನು ಎಷ್ಟು ಚಿಕ್ಕ ಮಗು ಥರ ಸಾಕ್ತಿದ್ದೀನಿ ಅದನ್ನ. ಇವಳು ಮಗು ಥರ ಇದ್ದು ದೊಡ್ಡ ಇದನ್ನೇ ಕಚ್ಚಕ್ಕೆ ಬರೋದು ಇವಳು. ಅವ್ರ ಅಪ್ಪನ್ನೇ ಕಚ್ಚಕ್ಕೆ ಬರೋದು. ನಾಮ ನಿಮ್ಮಪ್ಪ ಕಣ್ಣು. ಫಿಲಮ್ಗಳಲ್ಲಿ ನೋಡಿದ್ದೀರಾ, ರಾತ್ರಿ ಟೈಮು ಏನಾದರೂ ದೆವ್ವದ ಮೂವಿ ಆ ಥರ ಎಲ್ಲ ತೋರಿಸುವಾಗ ಈ ಥರ ಕಣ್ಣೇ ತೋರಿಸೋದು, ಈ ಥರ ಏನದು ಬ್ಲ್ಯಾಕ್ ಕಲರ್ ಕ್ಯಾಟ್ನ ತೋರಿಸ್ಬಿಡ್ತಾರೆ. ಭಯ ಬಿದ್ದೋಗ್ಬಿಡ್ಬೇಕು ಜನ, ಪಿಕ್ಚರ್ನೇ ನೋಡ್ಬಾರ್ದು, ಆ ಥರ ಮಾಡಿಬಿಡ್ತಾರೆ. ಇಲ್ಲಿ ನೋಡಿ, ನಾನು ಪೇಪರ್ ಕತೆ ನೋಡಿದ್ದೀರಾ? ಇಲ್ಲಿ ನೋಡಿ, ನಾನು ಪೇಪರ್ ಇವತ್ತು ಕೊಡೋಣ ನಾಳೆ ಕೊಡೋಣ ಅಂತೇಳಿ ಇಲ್ಲೇ ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಎಲ್ಲನೂ ಉಗುರಲ್ಲಿ ಕಿತ್ತು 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 ಇಲ್ಲಿ ಬಂದು ಗುಡ್ಡೆ ಬಿದ್ದಿರುತ್ತೆ. ಇಲ್ಲಿ ನೋಡಿ, ಒಂದು ನಿಮಿಷ, ಇಲ್ಲಿ ಬಂದು ಗುಡ್ಡೆ ಬಿದ್ದಿರೋದು. ಗಾಳಿಗೆ ಎಲ್ಲ ಬಂದು ಬಂದು ಇಲ್ಲಿ ಬಿದ್ದಿರುತ್ತಾ. ನಾನು ಬೆಳಿಗ್ಗೆ ಒಂದು ಸ್ವಲ್ಪ ಎತ್ತಾಕಿದ್ದೀನಿ, ಮತ್ತೆ ಇನ್ನೂ ನಾಳೆಗೆ ಅದೇ ಥರನೇ. ಶನಿವಾರ ಏನಾದರೂ ಮಾಡಿ ಪೇಪರ್ಸ್ ಎಲ್ಲ ಖಾಲಿ ಮಾಡಬೇಕಿಲ್ಲ ಅಂದ್ರೆ ಆಗಲ್ಲ. ನಾನು ನೋಡಿದ್ರೆ ಎದುರ್ಕೊಂಡು ಓಡೋದು. ಆ ಥರ ಸುಮ್ಮನೆ ನಾಟಕಗಳು ಇವ್ರದ್ದೆಲ್ಲ ನಾಟಕಗಳು. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ಬಂದು ಶುಕ್ರವಾರ. ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಂದರೆ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇರುವಂಥದ್ದು. ಗುಮ್ಮನ ಅವಳು ಮೇಲೆ ಅಲ್ಲಿ ಮಿಕ್ಸಿ ಜಾರೆಲ್ಲ ಇಟ್ಟಿದ್ದೀನಲ್ಲ, ಅಲ್ಲಿ ಕುತ್ಕೊಳ್ಳೋದಕ್ಕೆ ಇಲ್ಲಿ ನಿಂತಿದ್ದಾಳೆ. ಎಲ್ಲ ಕಡೆ ಆಯ್ತು, ಈಗ ಅಲ್ಲೋಗಿ ನಿದ್ದೆ ಮಾಡಬೇಕಂತ ಅವಳು. ಅದಕ್ಕೆ ನಾನೇನು ಮಾಡ್ತೀನಿ, ಓಡಿಸ್ತೀನಿ, ಹೊರಗಡೆ ಬಾ ಹೊರಗಡೆ ಬಾ ಅಂತೇಳಿ. ಅದಕ್ಕೆ ಇದು ಮಾಡ್ತಾ ಇರುವಂಥದ್ದು. ಓಕೆ, ನೋಡಿ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಕೂಡ ತೊಳೆದು ನೀರೆಲ್ಲ ಅಂದರೆ ಸಣ್ಣ ಸಣ್ಣ ಅದೇ ಲೋಟದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಇರುತ್ತಲ್ಲ, ಬಾ ಹೊರಗಡೆ ನಡಿ, ಅದೆಲ್ಲ ಹೋಗಲಿ ಅಂತೇಳಿ ಆ ಥರ ಇಟ್ಟಿರುವಂಥದ್ದು. ಆಮೇಲೆ ಎಲ್ಲ ಕೆಲಸ ಎಲ್ಲ ಮುಗಿದ್ಮೇಲೆ ಅದನ್ನು ಪಾತ್ರೆ ಎಲ್ಲ ಜೋಡಿಸುವಂಥದ್ದು. ಓಕೆ, ಬಿಸಿಲು ಬರ್ತಾ ಇದೆ. ಹಾಗೆ ಬೆಳಿಗ್ಗೆನೇ ಸ್ವಲ್ಪ ಲೈಟಾಗಿ ಹನಿ ಆಗ್ತಾಯಿತ್ತು. ಏನಪ್ಪ ಬೆಳಿಗ್ಗೆನೇ ಸ್ಟಾರ್ಟ್ ಆಗ್ಬಿಟ್ಟಿದ್ಯಲ್ಲ ಇವತ್ತು ಅಂತ ಅಂದ್ಕೊಂಡೆ. ಸ್ವಲ್ಪ ಒಂದೊಂದು ಹನಿ ಒಂದೊಂದು ಹನಿ ಬಾಲ ತುಳಿದ್ಬಿಟ್ಟೆ, ಒಂದೊಂದು ಹನಿ ಆಗ್ತಾಯಿತ್ತು ಅಷ್ಟೇ, ಮತ್ತೇನಿಲ್ಲ. ಇವಾಗ ಲೈಟಾಗಿ ಬಿಸಿಲು ಮೋಡ ಥರ ಇದೆ.
ಓಕೆ ಫ್ರೆಂಡ್ಸ್, ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಕಿಚನಲ್ಲಿ ಏನು ಕೆಲಸ ಇರಲಿಲ್ಲ. ಸ್ವಲ್ಪ ಇವತ್ತು ಮೂಲಂಗಿ ಸೊಪ್ಪಿನ ಪಲ್ಯ ಮತ್ತು ಮೊಳಕೆ ಕಾಳೆಲ್ಲ ಕಟ್ಟಬೇಕಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ಅಂದರೆ ರಾತ್ರಿನೇ ನೆನೆಸಿದ್ದೆ, ಅದನ್ನೆಲ್ಲ ಸೋರಿಸಿ ಎಲ್ಲ ಹಾಕಿ ಕಟ್ಟಿ ಎಲ್ಲ ಆಯಿತು. ಅದಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡಿ ಬಿಟ್ಟು ಬಂದೆ. ಸುಮಾರು ಸರಿ ತೋರಿಸಿದ್ದೀನಿ ಮೊಳಕೆ ಕಾಳೆಲ್ಲ ಯಾವ ರೀತಿ ಕಟ್ತೀನಿ ಅಂತೇಳಿ. ಓಕೆ, ಇವತ್ತು ನಮ್ಮ ಹೆಡ್ ಕುಕ್ದು ಬರ್ತಡೇ, ಫೇಸ್ಬುಕ್ಕಲ್ಲೆಲ್ಲ ಬರ್ತಾಯಿತ್ತು. ಇವಾಗ ಅವರಿಗೆ ಫೋನ್ ಮಾಡಿ ಮಾತಾಡ್ತೀನಿ, ಆಮೇಲೆ ಹಾಗೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ರಿಸೀವ್ ಮಾಡ್ತಾರಾ ಏನೋ ಗೊತ್ತಿಲ್ಲ. ಇವಾಗ 10:45 ಅಲ್ವಾ, ಏನಾದರೂ ಎಲ್ಲರೂ ಹೊರಗಡೆ ದೇವಸ್ಥಾನ ಎಲ್ಲರೂ ಹೋಗಿರ್ತಾರ ಏನೋ ಗೊತ್ತಿಲ್ಲ. ಒಂದ್ಸರಿ ಕಾಲ್ ಮಾಡಿಬಿಟ್ಟು ಸುಮ್ಮನೆ ಆಗ್ತೀನಿ. ರಿಸೀವ್ ಮಾಡಿದ್ರೆ ಮಾತಾಡ್ತೀನಿ, ಇಲ್ಲ ಅಂದರೆ ಸುಮ್ಮನೆ ಆಗ್ತೀನಿ ಅಷ್ಟೇ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಏನೋ ನನಗೆ ಹಿಚ್ಚಿಂಗಾಯಿತು, ಈ ರೀತಿ ಮಾಡಿದೆ ನೋಡಿ, ಅದು ಅಷ್ಟಕ್ಕೆ ರೆಡ್ ಆಗಿಬಿಟ್ಟಿದೆ. ಓಕೆ, ಹಾಗೆ ನಾನು ಇವಾಗ ಮೋನ್ಮಮ್ಮ ಬರೋದು ಲೇಟ್ ಆಗುತ್ತಂತೆ, 2:30 ಆಗ್ಬೋದು ಅಂತಂದರು. ಅದಕ್ಕೆ ನಾನು ಮ್ಯಾಂಗೋ ಎಲ್ಲ ಕಟ್ ಮಾಡಿಕೊಂಡು ನಾನು ಫಸ್ಟು ಊಟ ಮಾಡ್ತೀನಿ, ನೀವು ಬನ್ನಿ ಲೇಟಾಗಿ ಅಂತ ಹೇಳಿದ್ದೀನಿ. ಇಲ್ಲಾಂದರೆ ಅವ್ರು ಬರೋದು ಲೇಟು, 2:30 ಆಗ್ಬೋದು ಅಂತ ಹೇಳಿದ್ದಾರೆ. ಇನ್ನೇನು ಆಫೀಸಲ್ಲಿ ಕೆಲಸ ಇದೆ ಅಂತ ಅದೆಲ್ಲ ಮುಗಿಸಿ ಬರೋದು ಇನ್ನೂ ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕು. ಅದಕ್ಕೋಸ್ಕರ ನಾನು ಊಟ ಮಾಡ್ತೀನಿ ಬನ್ನಿ ಅಂದೆ. ಅದಕ್ಕೆ ಬಿಸಿ ಬಿಸಿ ಮುದ್ದೆ ಹಾಕ್ಕೊಂಡು ಹಾಗೆ ಅದ್ರ ಜೊತೆಗೆ ಮ್ಯಾಂಗೋನು ಕಟ್ ಮಾಡಿದ್ದೀನಿ. ಈ ಮ್ಯಾಂಗೋ ಏನಂದರೆ ಇದ್ರ ಹೆಸರು ಗೊತ್ತಿಲ್ಲ ನನಗೆ, ಮ್ಯಾಂಗೋ ಹೆಸರುಗಳೇ ಗೊತ್ತಿಲ್ಲ. ಹಣ್ಣು ಚೆನ್ನಾಗಿದೆ, ಆದರೆ ಸಿಪ್ಪೆ ಬಂದು ಅಷ್ಟು ಟೇಸ್ಟ್ ಇಲ್ಲ, ಬಿಸಾಕಬೇಕು ಅನಿಸುತ್ತೆ, ತಿನ್ನೋಕ್ಕೆ ಇಷ್ಟ ಆಗಲ್ಲ. ಇನ್ನೊಂದು ಅದು ಮಲ್ಲಿಕಾ ಏನೋ ಇರಬೇಕು, ಅದು ಹೇಗಿದೆ ಅಂದರೆ ನನಗೆ ಆ ಹಣ್ಣನ್ನ ಮೋಹನ್ ಮಾಮನೂ ಇಷ್ಟಪಡ್ತಾರೆ, ಕೌಶಿನೂ ಇಷ್ಟಪಡ್ತಾನೆ. ಆದರೆ ನನಗೆ ಹಣ್ಣು ತಿಂದಮೇಲೆ, ತಿನ್ನುವಾಗ ಚೆನ್ನಾಗೇ ಇರುತ್ತೆ, ತಿಂದಾದಮೇಲೆ ಸೀಮೆಣ್ಣೆದು ಅಂದರೆ ಕೆರೋಸಿನ್ ಇದೆಯಲ್ಲ ಅದ್ರ ಸ್ಮೆಲ್ ಬಂದಂಗೆ ಆಗುತ್ತೆ. ಅದಕ್ಕೆ ನಂಗೆ ಅದು ಇಷ್ಟ ಆಗಲ್ಲ. ಇವಾಗ ಈ ಮ್ಯಾಂಗೋನ ಕಟ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಇದಕ್ಕೆ ಏನು ಹೆಸ್ರು ಹೇಳ್ತಾರೆ ಅಂತ ಗೊತ್ತಿಲ್ಲ. ಇದು ಚೆನ್ನಾಗಿದೆ, ಆದರೆ ಸಿಪ್ಪೆ ಚೆನ್ನಾಗಿರಲ್ಲ, ಸಿಪ್ಪೆ ತಿನ್ನೋಕ್ಕಾಗಲ್ಲ. ಬರೀ ಹಣ್ಣು ಮಾತ್ರ ತಿನ್ನಬೇಕು, ಸಿಪ್ಪೆ ಬಿಸಾಕಬೇಕು. ಒಂದೊಂದು ಹಣ್ಣಿದೆ ನೋಡಿ, ಅದು ಹಣ್ಣು ತಿನ್ಬೋದು, ಸಿಪ್ಪೆನೂ ತಿನ್ಬೋದು, ಅಷ್ಟು ಟೇಸ್ಟ್ ಇರುತ್ತೆ. ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಬಿಸಿ ಬಿಸಿ ರಾಗಿ ಬಾಲು ಹಾಗೆ ಮೊಸೊಪ್ಪು ಮಾಡಿದ್ದೀನಿ, ಅದನ್ನು ತಿಂತೀನಿ. ಓಕೆ, ಪೂಜೆ ಎಲ್ಲ ಆಯಿತು. ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಆಯಿತು. ಅಂದರೆ ಡೈಲಿ ಪೂಜೆ ಮಾಡ್ತಾ ಇರ್ತೀನಿ, ಅದೇನು ತೋರಿಸೋ ಹಾಗಿಲ್ಲ. ಡೈಲಿ ಇದೇ ಥರನೇ ಸಿಂಪಲ್ಲಾಗಿ ಮಾಡಿರ್ತೀನಿ ಅಷ್ಟೇ. ಓಕೆ, ಹಾಗೆ ಕಾಫಿ ಮಾಡೋಣ ಅಂತೇಳಿ ಬಂದೆ, ಕಾಫಿ ಮಾಡ್ತಾ ಇದ್ದೀನಿ. ಹಾಗೆ ನನಗೆ ಏನೋ ಏನೋ ಸರಿ ಇಲ್ಲ ನನ್ನ ಬಾಡಿ ಅಂತ ಅನ್ನಿಸ್ತಾ ಇದೆ, ಏನೋ ಗೊತ್ತಿಲ್ಲ, ಏನೋ ಸರಿ ಇಲ್ಲ. ಜ್ವರ ಏನೂ ಇಲ್ಲ, ಜ್ವರ ಎಲ್ಲ ಚೆಕ್ ಮಾಡಿದರೆ ಜ್ವರ ಇಲ್ಲ, ಆದರೂ ಕೂಡ ಏನೋ ಒಂಥರ ಏನು ಹೇಳ್ತಾರೆ, ಏನೋ ಒಂಥರ ಹುಷಾರಿಲ್ವೇನೋ ಅನ್ನೋ ಥರನೇ ಇದ್ದೀನಿ. ಫುಲ್ಲು ಆ್ಯಕ್ಟಿವ್ ಆಗಿ ಸರಿಯಾಗಿದ್ದೀನಿ ಅಂತಲೇ ಹೇಳೋಕ್ಕಾಗ್ತಿಲ್ಲ. ಅದಕ್ಕೆ ಫೀವರ್ ಏನಾದರೂ ಚೆಕ್ ಮಾಡಿದ್ರೆ ಫೀವರ್ ಇಲ್ಲ, ಆದ್ರೂ ಗೊತ್ತಿಲ್ಲ. ಇದು ಸ್ವಲ್ಪ ಕತ್ತು ನೋವಿದೆ, ನಿನ್ನೆ ಸ್ವಲ್ಪ ನೋವಿತ್ತು. ಹಿಂಗೆ ತಿರ್ಕೊಂಡ್ರೆ ಹೀಗೆ ಮಾಡಿದರೆ, ಹೀಗೆ ಕ್ರಾಸ್ ಮಾಡಿದರೆ ಪೇಯ್ನ್ ಬರ್ತಿತ್ತು. ನಿನ್ನೆಗೇನು ಇವತ್ತು ಬೆಟರು, ಓಕೆ, ಪರವಾಗಿಲ್ಲ, ನೋವು ಕಡಿಮೆ ಆಗಿದೆ. ಹಾಗೆ ಡಾಕ್ಟ್ರು ಇಂಜೆಕ್ಷನ್ ಕೊಟ್ಟಿದ್ರು ನೋಡಿ, ಆ ಪೇಯ್ನು 10 ಡೇಸು, ಇವತ್ತಿಗೆ 10 ಡೇಸ್ ಆಯಿತು ಇಂಜೆಕ್ಷನ್ ಎಲ್ಲ ಮಾಡಿ ಅವರು. ಇವತ್ತು ಪೇಯ್ನ್ ಬರ್ತಾ ಇದೆ. ಬೆಳಿಗ್ಗೆ ಬೆಡ್ಡಿಂದ ಎದ್ದರೆ ಎದ್ದೇಳೋಕ್ಕಾಗ್ತಿಲ್ಲ. ಏನಕ್ಕೆ ಅಂತ ನೋಡಿದರೆ ಇಂಜೆಕ್ಷನ್ ಕೊಟ್ಟಿರೋ ಜಾಗ ಫುಲ್ಲು ಪೇಯ್ನ್ ಬರ್ತಿದೆ. ಅದಕ್ಕೇನಾದರೂ ಈ ಥರ ಆಗ್ತಿದೆಯಾ ಏನೋ ಗೊತ್ತಿಲ್ಲ. ಇವತ್ತು ಆ ಥರ ಆಗ್ತಿದೆ ಅಷ್ಟೇ. ಇಷ್ಟು ದಿನ ಓಕೆ ಚೆನ್ನಾಗೇ ಇದ್ದೆ ಜ್ವರ ಎಲ್ಲ ಹೋದ್ಮೇಲೆ. ಇವತ್ತು ನಿನ್ನೆ ಇದ್ದು ಪೇಯ್ನ್ ಬಂತು, ಇವತ್ತು ಇಂಜೆಕ್ಷನ್ ಕೊಟ್ಟಿರುವಂಥ ಜಾಗ ಪೇಯ್ನ್ ಬರ್ತಿದೆ. ಅದಕ್ಕೆ ಏನೋ ಗೊತ್ತಿಲ್ಲ. ಜ್ವರ ಏನಿಲ್ಲ, ಚೆಕ್ ಮಾಡಾಯಿತು, ಗೊತ್ತಿಲ್ಲಪ್ಪ. ಹಿಂಗೆ ಆದರೆ ನಾಳೆ ಹೋಗಿ ತೋರಿಸ್ಕೊಬರ್ಬೇಕು, ಏನಕ್ಕೆ ಏನು ಅಂತಲೇ ಗೊತ್ತಾಗ್ತಾಯಿಲ್ಲ. ಹೌದಾ, ಓಕೆ. ಒಂಥರ ನನ್ನ ಕಣ್ಗಳೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ, ಒಂಥರ ನಿದ್ದೆ ಬರೋ ಥರ ಏನೋ ಒಂಥರ. ಓಕೆ, ಅದಕ್ಕೆ ಸ್ವಲ್ಪ ಕಾಫಿ ಎಲ್ಲ ಕುಡಿಯೋಣ, ಸರಿ ಹೋಗುತ್ತೆ ಅನ್ನೋ ಅಂದ್ಬಿಟ್ಟು. ಕಫ ಇದೆ ಸ್ವಲ್ಪ ಲೈಟಾಗಿ, ಅದೇನೋ ಹೋಗುತ್ತೆ ಬಿಡಿ, ಕಡಿಮೆ ಆಗುತ್ತೆ. ಆದರೆ ಇದು ಏನಕ್ಕೆ ಈ ಥರ ಅಂತ ಗೊತ್ತಾಗ್ತಾ ಇಲ್ಲ. ಹಾಗೆ ಬಾದಾಮೆಲ್ಲ ನೆನೆಸಿದ್ದೀನಿ, ಅದನ್ನು ರುಬ್ಬಿಟ್ಟು ಬಾದಾಮ್ ಪಾಯಸ ಥರ, ಅಂದರೆ ರುಬ್ಬೋದು ಮತ್ತು ಸಕ್ಕರೆನೋ ಬೆಲ್ಲನೋ ಹಾಕೋದು ಮತ್ತು ಹಾಲು ಅಷ್ಟೇ ಮಿಕ್ಸ್ ಮಾಡೋವಂಥದ್ದು. ಅದು ಮಾಡಬೇಕು, ಗೊತ್ತಿಲ್ಲ. ಓಕೆ, ಟೈಮ್ ಬಂದೀಗ 5:30 ಆಗ್ತಾಯಿದೆ. ಜ್ವರ ಇದೆ, ಜ್ವರ ಬಂದು 98.9 ಇದೆ. ನನಗೆ ಜ್ವರ ಬಂದೇ ಬಿಡ್ತು ಆವಾಗಲೇ ಅಂದ್ಕೊಂಡೆ ಬರೋ ಥರ ಏನೋ ಒಂಥರ ಸರಿ ಇಲ್ಲ. ಬೆಳಗ್ಗೆಯಿಂದ ಚೆನ್ನಾಗಿದೆ, ಆದರೆ ಪೇಯ್ನ್ ಇತ್ತಾದರೆ ಇವಾಗ ಜ್ವರ ಬಂದಿದೆ. ಅದಕ್ಕೆ ಮೋಹನ್ ಮಾಮನ್ಗೆ ಹೇಳಿದ್ದೀನಿ, ಡಾಕ್ಟ್ರು ಇದ್ದಾರಾ ಏನೋ ಅಂತ. ಅವತ್ತು ಹೋಗಿದ್ವಲ್ಲ ಅಲ್ಲೇ ತೋರಿಸೋಣ ಅಂತೇಳಿ. ಇದ್ದಾರೆ ಅಂದರೆ ಈಗ ಅವ್ರ ಆಫೀಸ್ ಬಿಟ್ಟ ತಕ್ಷಣ ಬಂದು ಕರ್ಕೊಂಡು ಹೋಗಬೇಕು. ನಾನು ಆ ಬಾದಾಮೆಲ್ಲ ನೆನೆಸಿದ್ದೆ, ಬಾದಾಮಲ್ಲಿ ಮಾಡೋಣ ಅಂತೇಳಿ. ಆಗ್ತಾಯಿಲ್ಲ, ಚಳಿ ಚಳಿ ಮಲ್ಕೋಬೇಕಂತ ಅನಿಸ್ತಾ ಇದೆ. ಸ್ವಲ್ಪ ಕಾಟನ್ ಹಾಕೋತೀನಿ ಕಿವಿಗೆ. ಹಾಕಿದ್ದೆ, ಅದು ಏನಂದರೆ ನಮಗೆ ಕೇಳಿಸಲ್ಲ ಯಾರಾದರೂ ಮಾತಾಡಿದರೆ ಆ ಥರ ಆಗುತ್ತೆ. ಅದಕ್ಕೆ ನಾನು ತೆಗ್ದಾಕ್ಬಿಟ್ಟೆ. ನೋಡಿದರೆ ಈ ಗಾಳಿಗ ಏನಕ್ಕೆ ಈ ಥರ ಆಗ್ತಿದೆ ಅಂತ ಗೊತ್ತಿಲ್ಲ. ನಾನು ಆ ಫಂಕ್ಷನ್ಗೆ ಹೋಗಿದ್ದೆ, ಆ ಫಂಕ್ಷನ್ ಮುಗಿಸ್ಕೊಂಡು ಬಂದಮೇಲೆ ಅವತ್ತಿನಿಂದ ಕರೆಕ್ಟಾಗಿ ನಾನು ಇದೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ.
ಓಕೆ, ಮತ್ತೆ ವೀಡಿಯೋ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ. ನಾನು ಹುಷಾರಾದಮೇಲೆ ವೀಡಿಯೋ ಮಾಡೋದು. ಮತ್ತೆ ಫುಲ್ಲು ಕಂಪ್ಲೀಟಾಗಿ ಜ್ವರ ಎಲ್ಲ ಹೋಗಲಿ. ಓಕೆ, ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಜ್ವರನೇ ಇಲ್ಲ. ಆಮೇಲೆ ಡಾಕ್ಟ್ರಿಗೆ ಕೇಳಿದೆ, ನಾವು ತೋರ್ಸೋಕ್ಕೆ ಬಂದು ಇಂಜೆಕ್ಷನ್ ಮಾಡಿ 10 ಡೇಸ್ ಆಗಿದೆ, ಇವಾಗ ಈ ಥರ ಪೇಯ್ನ್ ಬಂದಿದೆ ಮತ್ತು ಗಟ್ಟಿ ಆಗಿಬಿಟ್ಟಿದೆ, ಅದು ಇಂಜೆಕ್ಷನ್ ಕೊಟ್ಟಿರೋವಂಥ ಜಾಗ ಅಂತ ಹೇಳಿದ್ದಕ್ಕೆ ಅದು ಲೈಟಾಗಿ ಏನಾದ್ರು ಜ್ವರ ಇದ್ರೆ ಆ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೇನಿಲ್ಲ, ಏನೂ ಜ್ವರ ಗಿರ ಏನಿಲ್ಲ. ಮತ್ತು ಅವರು ಅಲ್ಲಿ ಟೆಸ್ಟ್ ಮಾಡುವಾಗ ಜ್ವರನೇ ಇಲ್ಲ, ಅದಕ್ಕೆ ಏನು ಬೇಡ ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ ಮೋಹನ್ ಮಾಮ ಹೇಳಿದ್ರು ಇಂಜೆಕ್ಷನ್ ಕೊಟ್ಬಿಡಿ ಪೇಯ್ನೆಲ್ಲ ಹೊಟ್ಟೋಗ್ಲಿ ಅಂತ. ಅಂದರೆ ಆ ಪೇಯ್ನಿಗೆ ನಿಮಗೆ ಜ್ವರ ಬಂದಿದೆ ಅಂತ ಅನ್ನಿಸ್ತಾ ಇದೆ, ಆದರೆ ಜ್ವರ ಏನಿಲ್ಲ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಟ್ಯಾಬ್ಲೆಟ್ ಬರ್ಕೊಟ್ಟಿದ್ದಾರೆ 2 ಡೇಸಿಗೆ, ಆಮೇಲೆ ಹೋಗುತ್ತೆ ಬಿಡಿ ಅಂತೇಳಿ. ನೀವೇನಿಲ್ಲ, ಹಾಟ್ ವಾಟರದು ಬ್ಯಾಗ್ ಇದೆಯಲ್ಲ ಅದಕ್ಕೆ ಬಿಸಿನೀರು ಹಾಕ್ಕೊಂಡು ಆ ಪ್ಲೇಸಿಗೆ ಇಟ್ಕೊಳ್ಳಿ, ಅದು ನಿಧಾನಕ್ಕೆ ಕಡಿಮೆ ಆಗುತ್ತೆ ಅಂತಲೂ ಹೇಳಿದ್ದಾರೆ. ನಾನು ಫಸ್ಟ್ ಮೋಹನ್ ಮಾಮನಿಗೆ ಅದೇ ಹೇಳಿದ್ದು, ಇದಕ್ಕೆ ಪೇಯ್ನು ಬಂದಿರ್ಬೋದು, ಆಮೇಲೆ ಜ್ವರ ಬಂದಿರೋ ಥರನೂ ಆಗಿದೆ ಅಂತ, ಆದ್ರೂ ಒಂದ್ಸಲ ತೋರಿಸ್ಬಿಡೋಣ ಅಂಥೇಳಿ ಮೋಹನ್ ಮಾಮ ಹೇಳಿದ್ರಲ್ಲ. ಆಮೇಲೆ ಏನಾದರೂ ತೋರಿಸ್ದೆ ಬೇರೆ ಏನಾದ್ರು ಪ್ರಾಬ್ಲಮ್ ಎಲ್ಲ ಆಗಿಬಿಟ್ರೆ ಸುಮ್ಮನೆ ಯಾಕೆ ಬೈಸ್ಕೊಳ್ಳೋದು ಅಂತೇಳಿ ಸರಿ ಆಯಿತು ಅಂಥೇಳಿ ಹೋಗಿದ್ದಷ್ಟೇ. ಓಕೆ ಫ್ರೆಂಡ್ಸ್, ನೋಡ್ತೀನಿ ವೀಡಿಯೋನ. ಇವಾಗೇನು ಜ್ವರ ಎಲ್ಲ ಏನಿಲ್ಲ, ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಆದ್ರೂ ಅಂತ ಹೇಳಿ ಅಷ್ಟೇ. ಇವಾಗ ಮಲ್ಕೋತೀನಿ ನಾನು ಅಷ್ಟೆ. ಆಮೇಲೆ ಎದ್ಬಿಟ್ಟು ರೈಸ್ ಮಾಡ್ತೀನಿ. ಹೋಟೆಲಿಂದ ಹಾಗೆ ರಸಮೆಲ್ಲ ತಂದೆ. ಇವಾಗ ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ, ಬರೀ ರೈಸ್ ಅಷ್ಟೇ ಮಾಡ್ತೀನಿ. ಆಮೇಲೆ ಮಲಗಿದ್ದೆದ್ದು ಆದಮೇಲೆ. ಓಕೆ.